ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? Prathibha Ram ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೊಂದು ಮಾಮೂಲಿ ಎಲ್ಲರೂ ಮಾಡುವಂಥ ರೆಸಿಪಿನೇ. ಸೊ ಇವತ್ತೊಂದು ಬೆಳಗ್ಗಿನ ತಿಂಡಿಗೆ ಆಗುವಂಥ ಒಂದು ಟೊಮೆಟೊ ಬಾತನ್ನು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ನೋಡ್ಕೊಂಡು ಬರೋದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಟೊಮೆಟೊ ಬಾತನ್ನು ಮಾಡೋದಕ್ಕೆ ಏನು ಸಾಮಾನು ಬೇಕಪ್ಪ ಅಂತ ಹೇಳಿದರೆ ಟೊಮೆಟೊ ಬಾತ್ ಆದ ಕಾರಣ ಇದಕ್ಕೆ ಟೊಮೆಟೊ ಒಂದು ಎರಡು ಜಾಸ್ತಿ ಬೇಕಾಗ್ತದೆ. ಹಾಗೆ ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ, ಒಂದು ಕ್ಯಾರೆಟ್ ಮತ್ತು ಪಲಾವ್ ಎಲೆ 1 2 3 ಸಾಕಾಗ್ತದೆ. ನಾನು 4 ತಂದಿಟ್ಕೊಂಡಿದ್ದೇನೆ, ಬೇಕಾದರೆ ಹಾಕ್ಕೊಳ್ಳೋಣ ಅಂತ. ಈರುಳ್ಳಿ, ಹಾಗೆ ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ, ಮತ್ತು ಅರಿಶಿನ ಹುಡಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಹುಡಿ ಬೇಕು. ಹಾಗಾದರೆ ಮಾಡೋದು ಹೇಗೆ ಅಂತೇಳಿ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ನಾನು ಎಲ್ಲ ತರಕಾರಿಗಳನ್ನು ಮೊದಲೇ ತೊಳೆದಿಟ್ಕೊಂಡಿದ್ದೇನೆ. ಸೊ ಮತ್ತೆ ತೊಳೆಯಲ್ಲ. ಸೊ ಎಲ್ಲ ತರಕಾರಿಗಳನ್ನು ಮೊದಲೇ ತೊಳೆದಿಟ್ಕೊಂಡಿದ್ದೇನೆ. ಇದನ್ನೆಲ್ಲವನ್ನು ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಟೊಮೆಟೊವನ್ನು ಕಟ್ ಮಾಡ್ಕೊಳ್ಳೋಣ. ಹೀಗೆ ಟೊಮೆಟೊವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಸುಲಭ ಫ್ರೆಂಡ್ಸ್, ಬೇಗ ಆಗ್ತದೆ, ಒಂದು ಕಾಲು ಗಂಟೆನೂ ಬೇಕಾಗಲ್ಲ ಇದನ್ನು ಮಾಡೋದಕ್ಕೆ. ಯಾರಾದರೂ ದಿಢೀರಾಗಿ ಮನೆಗೆ ನೆಂಟರು ಬಂದರು ಅಂತ ಹೇಳಿದರೆ ಏನು ಮಾಡೋದು ಅಂತ ಹೇಳಿ ಟೆನ್ಷನ್ ಮಾಡ್ಕೋಬೇಡಿ. ಮನೇಲಿ ಟೊಮೆಟೊ ಇದ್ದರೆ ಟೊಮೆಟೊ ಬಾತನ್ನು ಟ್ರೈ ಮಾಡಿ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ಜಾಸ್ತಿ ಮಸಾಲೆ ಎಲ್ಲ ಹಾಕಲ್ವಲ್ಲ, ಸೊ ಹಾಗಾಗಿ ಎಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹೀಗೆ ಟೊಮೆಟೊವನ್ನು ಕಟ್ ಮಾಡಿಟ್ಕೊಳ್ಳಿ. ಕ್ಯಾರೆಟನ್ನು ಕೂಡ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕ್ಯಾರೆಟ್ ಬೇಕಾದರೆ ಎರಡು ಇನ್ನೊಂದು ಬೇಕಾದರೆ ಹಾಕ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ.
ಇನ್ನು ಈರುಳ್ಳಿ ಕಟ್ ಮಾಡೋಣ. ಹೀಗೆ ಅಡ್ಡ ಸೀಳಿ ಉದ್ದ ಉದ್ದವಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡಾಯಿತು. ಈಗ ಹಸಿರು ಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಇಟ್ಕೊಳ್ಳಿ ಅದ್ರ ಜೊತೆಗೇನೆ. ಇದು ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾವು ತುಂಬ ಖಾರ ತಿನ್ನಲ್ಲ, ಹಾಗಾಗಿ 2ರಿಂದ 3 ಮೆಣಸಿನ್ಕಾಯಿ ಹಾಕಿದ್ದೀನಷ್ಟೇ. ನಾವು ಚಕ್ಕೆ, ಲವಂಗ ಮತ್ತು ಏಲಕ್ಕಿಯನ್ನು ಇಟ್ಕೊಂಡಿದ್ದೇವಲ್ಲ, ಅದನ್ನು ಒಂದು ಗುಂಡ್ಕಲ್ಲಿಗೆ ಹಾಕಿ ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ಮಿಕ್ಸಿಯಲ್ಲಿ ಮೊದಲೇ ಪುಡಿ ಮಾಡಿಟ್ಕೊಳ್ಳೋದಾದರೆ ಮಾಡಿಟ್ಕೊಳ್ಬೋದು, ನಿಮಗೆ ಹೀಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತಾದರೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಇದನ್ನೊಂದು ಬೌಲಿಗೆ ಹಾಕಿಟ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲು ಒಲೆಗೆ ಕುಕ್ಕರನ್ನು ಇಟ್ಕೊಳ್ಳಿ. ಇದಕ್ಕೆ ಹೆಚ್ಚು ಕೆಲಸ ಇಲ್ಲ ಫ್ರೆಂಡ್ಸ್. ನೋಡಿ, ತರಕಾರಿ ಕಟ್ ಮಾಡಾಯಿತು. ಇನ್ನು ಕುಕ್ಕರ್ ಇಟ್ಕೊಂಡು ಬೇಯಕ್ಕಿಟ್ಟರೆ ಮುಗ್ದೇ ಹೋಯಿತು ಕೆಲಸ. ಸೊ ವೆರಿ ಸಿಂಪಲ್, ಹಾಗೆ ವೆರಿ ಟೇಸ್ಟಿ ಕೂಡ. ಕುಕ್ಕರ್ ಇಟ್ಟು ಮೊದಲು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಳ್ಳೋದಕ್ಕೆ ಅದರಲ್ಲಿ ಸ್ವಲ್ಪ ನೀರಿದೆ, ಅದೆಲ್ಲ ಆರಲಿ, ಆಮೇಲೆ ಹಾಕ್ಕೊಳ್ಳೋಣ ಎಣ್ಣೆ. ನಾವು ತೆಂಗಿನೆಣ್ಣೆನ ಯೂಸ್ ಮಾಡೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲರೂ ಹೇಳ್ತಾರೆ. ಸೊ ಹಾಗಾಗಿ ಎಣ್ಣೆ ಎಲ್ಲ ಒಂದೇ, ಆದರೆ ತೆಂಗಿನೆಣ್ಣೆ ಸ್ವಲ್ಪ ಯೂಸ್ ಮಾಡಿದರೆ ಹೆಲ್ದಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಈ ಕಡೆ ಎಲ್ಲ ತೆಂಗಿನೆಣ್ಣೆನೇ, ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಸೊ ನೋಡಿ, ಸ್ವಲ್ಪ ತೆಂಗಿನೆಣ್ಣೆ ಎಣ್ಣೆ ಸ್ವಲ್ಪ ಹಾಕ್ಕೊಳ್ಳಿ. ಪಲಾವಿಗೆಲ್ಲ ಎಷ್ಟು ಎಣ್ಣೆ ಹಾಕ್ತೀರಿ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಚಕ್ಕೆ, ಲವಂಗ, ಏಲಕ್ಕಿ, ಅದನ್ನು ಹಾಕಿ 3 ಪಲಾವ್ ಎಲೆ ಸಾಕು. ಪಲಾವ್ ಎಲೆಯನ್ನು ಸ್ವಲ್ಪ ಹೀಗೆ ಪೀಸ್ ಮಾಡಿ. ಇದು ಫ್ರೆಶ್ ಪಲಾವ್ ಎಲೆ, ನಿಮಗೆ ಪ್ಯಾಕೆಟಲ್ಲಿ ಅಂಗಡಿಯಲ್ಲೆಲ್ಲ ಸಿಗುತ್ತೆ, ಇದು ಸಿಟಿನಲ್ಲೆಲ್ಲ ಸಿಗದೇ ಇದ್ದರೆ. ಇದು ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾನು ಫ್ರೆಶ್ ಎಲೆಯನ್ನೇ ಹಾಕ್ತಾ ಇದ್ದೇನೆ. ಸೊ ನೋಡಿ, ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಈಗ ಹೆಚ್ಚಿಟ್ಟಿದ್ದಂಥ ನೀರುಳ್ಳಿಯನ್ನು ಅದಕ್ಕೆ ಹಾಕಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಚ್ಚಿಟ್ಟಿದ್ರಲ್ಲ, ಅದನ್ನು ಅದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಹೀಗೆ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಇದು ಫ್ರೈ ಆಯಿತು ಸ್ವಲ್ಪ. ತುಂಬ ಕೆಂಪು ಬಣ್ಣಕ್ಕೆಲ್ಲ ತಿರುಗಬೇಕು ಅಂತೇನಿಲ್ಲ, ಎಲ್ಲ ಒಟ್ಟಿಗೆ ಬೇಯ್ತದೆ ಕುಕ್ಕರಲ್ಲಿ. ಸೊ ಈಗ ಹಚ್ಚಿಟ್ಟಿದ್ದಂಥ ಟೊಮೆಟೊ ಹಚ್ಚಿಟ್ಟಿದ್ರಲ್ಲ, ನಾನು ಒಂದು ಟೊಮೆಟೊ ಉಳಿಸಿದ್ದೀನಿ. 5 ಟೊಮೆಟೊ ತೊಗೊಂಡಿದ್ರಲ್ಲಿ ಒಂದು ಟೊಮೆಟೊ ಉಳಿಸಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ಇತ್ತು, ಹಾಗಾಗಿ ಇಷ್ಟೇ ಸಾಕಾಗ್ತದೆ. ನೋಡಿ, ಟೊಮೆಟೊವನ್ನು ಹಾಕ್ಕೊಳ್ಳಿ. ಟೊಮೆಟೊವನ್ನು ಹಾಕ್ಕೊಂಡು ಚೆಂದ ಫ್ರೈ ಮಾಡಿ. ಮತ್ತೆ ಅದು ಸ್ವಲ್ಪ ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಇದು ಚಂದ ಫ್ರೈ ಆಗಲಿ ಸ್ವಲ್ಪ. ಇದು ಚಂದ ಫ್ರೈ ಆಗಲಿ, ಸ್ವಲ್ಪ ಚಂದ ಫ್ರೈ ಆಗಲಿ. ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಇದಕ್ಕೆ ಹಚ್ಚಿಟ್ಟಿದ್ದಂಥ ಕ್ಯಾರೆಟನ್ನು ಹಾಕ್ಕೊಳ್ಳಿ. ಹಚ್ಚಿಟ್ಟ ಕ್ಯಾರೆಟ್ ಇತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಬೇಕಾದರೆ ಇನ್ನೊಂದು ಕ್ಯಾರೆಟ್ ಹಾಕ್ಕೊಳ್ಬೋದು, ಇನ್ನೊಂದು ಎರಡು ಹಾಕ್ಕೊಳ್ಬೋದು. ನಿಮ್ಗೆ ಎಷ್ಟು ಬೇಕು ತರಕಾರಿ ತುಂಬ ತಿಂತೀರಿ ಅಂತಾದರೆ ತರಕಾರಿ ಹಾಕ್ಕೊಳ್ಬೋದು. ನಾನು ಕ್ಯಾರೆಟ್ ಮಾತ್ರ ಹಾಕೋದು ಟೊಮೆಟೊ ಬಾತಿಗೆ, ಬೇರೆ ತರಕಾರಿ ಹಾಕಲ್ಲ. ಅಂದರೆ ಬೇರೆ ತರಕಾರಿ ಎಲ್ಲ ಹಾಕಿದರೆ ಅದು ಪಲಾವ್ ಅಂತ ಅನಿಸ್ಕೊಳುತ್ತಲ್ಲ, ಸೊ ಹಾಗಾಗಿ. ಮತ್ತು ಇದಕ್ಕೆ ಮಸಾಲೆ ಕೂಡ ಜಾಸ್ತಿ ಹಾಕಲ್ಲ. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ನಾನು ಅಕ್ಕಿನ ಮೊದಲೇ ತೊಳೆದಿಟ್ಕೊಂಡಿದ್ದೆ. ಈ ಗ್ಲಾಸಲ್ಲಿ 3.5 ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ಸಣ್ಣ ಗ್ಲಾಸ್ ಇದು. 3.5 ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ನನಗೆ 4 ಜನ ಇದ್ದಾರೆ ಇವತ್ತು, ಸೊ ಹಾಗಾಗಿ 3.5 ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ಇದೇ ಗ್ಲಾಸಲ್ಲಿ 6-7 ಗ್ಲಾಸ್ ನೀರು ತಗೊಂಡಿದ್ದೇನೆ ಇದೇ ಗ್ಲಾಸಲ್ಲಿ. ಸೊ ಹಾಗಾಗಿ ಅಕ್ಕಿನೆಲ್ಲ ಮುಂಚೆನೇ ತೊಳೆದಿಟ್ಕೊಂಡಿದ್ದೇನೆ. ಸೊ ಇದನ್ನು ಹಾಕೋಣ ಬನ್ನಿ.
ಹೀಗೆ ಹಾಕೋದ್ರಿಂದ, ಮೊದಲೇ ಹಾಕೋದ್ರಿಂದ ಸ್ವಲ್ಪ ಅದು ತರಕಾರಿ ಜೊತೆ ಎಲ್ಲ ಮಿಕ್ಸ್ ಆಗಿ ತಳ ಹಿಡಿಯೋದು ತಪ್ಪುತ್ತೆ ಫ್ರೆಂಡ್ಸ್. ಸೊ ಅಕ್ಕಿ ಹಾಕಾಯಿತು. ಈಗ ಒಂದು ಸತಿ ಇದನ್ನು ಮುಗಿಸ್ಕೊಳ್ಳೋಣ. ಚೆಂದಾಗಿ ಮಿಕ್ಸ್ ಮಾಡಿ. ಇದು ಚೆಂದ ಮಿಕ್ಸ್ ಆಗಲಿ. ಅದೊಂದು ನಿಮಿಷ ಹಾಗೆ ಇದಾಗಲಿ, ಜೊತೆ ಮಿಕ್ಸ್ ಆಗಲಿ ಚಂದ. ನೋಡಿ ಫ್ರೆಂಡ್ಸ್, ಇನ್ನೀಗ ನೀವು ಆಗಲೇ ಅಳತೆ ಮಾಡಿಟ್ಕೊಂಡಿದ್ದ ನೀರು, ಸೊ ನೋಡಿಕೊಂಡು ಬೇಕಾದಷ್ಟೇ ಹಾಕ್ಕೊಳ್ಳಿ. ಸ್ವಲ್ಪ ಉಳಿಸಿದ್ದೇನೆ, ನೋಡೋಣ, ಬೇಕಾದರೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಅದನ್ನು ಪೂರ್ತಿ ಹಾಕ್ತೀನಿ. ಸೊ ಪೂರ್ತಿ 7 ಗ್ಲಾಸ್ ನೀರು ಹಾಕಿದ್ದೀನಿ. ಸಣ್ಣ ಗ್ಲಾಸಲ್ಲಿ ತಗೊಂಡಿದ್ದು, ಸಣ್ಣ ಸಣ್ಣ ಗ್ಲಾಸ್ ಪೂರ್ತಿ ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪೌಡರ್ ನೋಡಿ, ಚಿಕ್ಕ ಸ್ಪೂನು ಅಷ್ಟೆ ಹಾಕಿ ಒಂದು ಸಲ ಸೌಟ್ ಮಾಡಿ.
ಇದು ಟೊಮೆಟೊ ತುಂಬ ಹುಳಿ ಆಗಬಾರ್ದಲ್ಲ, ಸೊ ಅದಕ್ಕೆ ಬೇಕಾಗಿ ಒಂದು ಚಿಟಿಕಿ, ಅರ್ಧ ಸ್ಪೂನ್ ಸಕ್ಕರೆ ಬೇಕಾದರೆ, ಬೇಡದಿದ್ದರೆ ಬೇಡ. ಸಕ್ಕರೆ ಬದಲು ಬೆಲ್ಲ ಯೂಸ್ ಮಾಡೋರು ಬೆಲ್ಲ ಹಾಕ್ಕೊಳ್ಬೋದು. ಇದಿಷ್ಟಾಯ್ತು. ಈಗ ಉಪ್ಪು ಹೆಚ್ಚು ಕಡಿಮೆ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ, ಈಗ ನಾವು ಇದು ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕಿಂತ ಮುಂಚೆನೇ ಹೀಗೆ ಸ್ವಲ್ಪ ಎಲ್ಲವನ್ನು ಸೆಟ್ ಮಾಡಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು ಆಯಿತು ಅಂತ ಹೇಳಿದರೆ ಒಂದು ಅರ್ಧ ಆಲೂಗಡ್ಡೆ ಕಟ್ ಮಾಡಿ ಹಾಕಿ. ಉಪ್ಪು ಸರಿ ಇದೆ ಅಂತಾದರೆ ಮುಚ್ಚಳ ಮುಚ್ಚಿ ಬೇಯಕ್ಕಿಡಿ. ಕಡಿಮೆ ಆದರೆ ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ನೋಡ್ತೀನಿ ನಾನು ಹೇಗಿದೆ ಅಂತ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್. ಇನ್ನೇನಿದ್ರು ವಿಷಲ್ ಹಾಕೋದು. ವಿಷಲ್ ಹಾಕಿದರೆ tommato bath ರೆಡಿ. ಮುಚ್ಚಳವನ್ನು ಮುಚ್ಚೋಣ. ಇದು ಒಂದು ವಿಷಲ್ ಆಗಲಿ, ಒಂದು ವಿಷಲ್ ಬೇಡ, ಒಂದು 4 ವಿಷಲ್ ಆಗಬೇಕು. ಅಂದರೆ ನಮ್ಮ ಅದು ಕೆಲವರ ಕುಕ್ಕರಲ್ಲಿ ಡಿಪೆಂಡು, ಕೆಲವರದ್ದು ಒಂದು ವಿಷಲಲ್ಲೇ ಬೇಯ್ತದೆ. ನಂದು ಇದರಲ್ಲಿ 3ರಿಂದ 4 ವಿಷಲ್ ಹಾಕಿಸ್ಬೇಕು. ಚೆನ್ನಾಗಿ ಬೇಯಬೇಕು ಅಂತಂದರೆ 3ರಿಂದ 4. ಇಲ್ಲ ನಮಗೆ ಉದುರುದ್ರು ಆಗಬೇಕು, ತುಂಬ ಗಟ್ಟಿ ಗಟ್ಟಿ ಬೇಕು ಅಂತಂದರೆ ಒಂದು ವಿಷಲ್ 2 ವಿಷಲ್ ಹಾಕಿಸಿ ಆಫ್ ಮಾಡ್ಬೋದು. ಇದು ವಿಷಲ್ ಆಗಲಿ ಫ್ರೆಂಡ್ಸ್, ನೆಕ್ಸ್ಟ್ ಹೇಗಾಗಿದೆ ಅಂತೇಳಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಕುಕ್ಕರ್ ವಿಷಲ್ ಆಯಿತು. ಕುಕ್ಕರ್ ವಿಷಲ್ ಆಗ್ತಾ ಇದೆ. ಎರಡನೇ ವಿಷಲ್. ನೆಕ್ಸ್ಟ್ ಇದಾದ ನಂತರ ಆರಿದ ಮೇಲೆ ಹೇಗಾಗಿದೆ ಅಂತ ಹೇಳಿ ನೋಡೋಣ. ಬನ್ನಿ ಫ್ರೆಂಡ್ಸ್, ಇದು ವಿಸಿಲೆಲ್ಲ ಆಗಿ ಇದು ಹೋಗಿದೆ, ಏರ್ ಹೋಗಿದೆ. ಸೊ ಈಗ ಇದನ್ನು ಹೇಗಾಗಿದೆ ಅಂತ ಹೇಳಿ ನೋಡೋಣ. ವಾವ್ ವಾವ್, ನೋಡಿ ಕಲರ್ ನೋಡಿ, ವಾವ್ ನೋಡಿ ಏನು ಚೆನ್ನಾಗಾಗಿದೆ ನೋಡಿ. ನೋಡಿ ಏನು ಚೆನ್ನಾಗಾಗಿದೆ ಕಲರ್ ನೋಡಿ. ವಾವ್, tommato bath. ಸಂಜೆ ಆದರೆ ಹೆಂಗಸರಿಗೆ ಇದೇ ಯೋಚನೆ, ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು, ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅಂತೇಳಿ. ಹೀಗೆ ದಿಢೀರಾಗಿ ಒಂದು tommato bath ಮಾಡಿದರೆ ಎಲ್ರಿಗೂ ಇಷ್ಟನೂ ಆಗ್ತದೆ, ಬೇಗ ತಿಂಡಿನೂ ಆಗ್ತದೆ.
ನೋಡೋಣ, ಇದನ್ನು ಮುಚ್ಚಿದಾಗ ಹೇಗೆ ಕಾಣ್ತದೆ ಅಂತ ಹೇಳಿ ನೋಡೋಣ. ನೋಡಿ, ಎಲ್ಲ ಈವನ್ ಆಗಿ ಬೆಂದಿದೆ ನೋಡಿ, ತಳ ಹಿಡ್ದಿಲ್ಲ ನೋಡಿ, ತಳ ಹಿಡ್ದಿಲ್ಲ, ಚೆನ್ನಾಗೇ ಆಗಿದೆ ನೋಡಿ. ಉದುರು ಕೂಡ ಆಗಿದೆ, ಹಾಗೆ ಚೆನ್ನಾಗಿ ಬೆಂದಿದೆ ಕೂಡ, ಮತ್ತು ಸೂಪರ್ ಆಗಿದೆ. ಪರಿಮಳ ಆಹಾ.
ಸೂಪರ್ ಆಗಿದೆ. ಈ ರೀತಿಯ ರುಚಿ ರುಚಿಯಾದ ಟೊಮೆಟೊ ಬಾತನ್ನು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಇದನ್ನು ಇಷ್ಟಪಡ್ತಾರೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ತಿಂದು ನೋಡಿ. Thank you Prathibha.